ಸ್ನೇಹಿತರೆ ನಮಸ್ಕಾರ. ಕರಾವಳಿ ಬೆಡಗಿ, ಲಕ್ಷಾಂತರ ಫಾಲೋವರ್ಸ್ಗಳ ಕ್ರಿಯೇಟರ್, ರಕ್ಷಿತಾ ತುಳು ಟಾಕ್ಸ್ ಎಂದೇ ಫೇಮಸ್ ಆಗಿರುವ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಅತಿ ದೊಡ್ಡ ಟ್ವಿಸ್ಟ್ಗೆ ಕಾರಣರಾದ ಇವರ ಪೂರ್ಣ ಕತೆ ಇಲ್ಲಿದೆ. ಕೇವಲ 24 ಗಂಟೆಗಳಲ್ಲಿ ಮನೆಯಿಂದ ಹೊರಹೋಗಿ ನಂತರ ಜನರಿಗಾಗಿ ಮತ್ತೆ ಎಂಟ್ರಿ ಕೊಟ್ಟ ರಕ್ಷಿತಾ ಅವರ ಜರ್ನಿ ಹೇಗಿತ್ತು, ಇವರ ಹಿನ್ನೆಲೆ ಏನು, ಇವರು ಇಷ್ಟು ಜನಪ್ರಿಯರಾಗಲು ಕಾರಣ ಆದರೂ ಏನು, ಈ ಬಗ್ಗೆ ಕಂಪ್ಲೀಟ್ ಮಾಹಿತಿಗಳನ್ನು ಕೊಡ್ತಾ ಹೋಗ್ತೀನಿ. ಜೊತೆಗೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಫೇಸ್ಬುಕ್ಕಲ್ಲಿ ಫಾಲೋ ಆಗಿ. ಎಸ್ ವೀಕ್ಷಕರೇ, ರಕ್ಷಿತಾ ಶೆಟ್ಟಿ ಹುಟ್ಟಿದ್ದು ಮುಂಬೈನಲ್ಲಿ. ಆದರೆ ಅವರ ಮೂಲ ಸಂಪೂರ್ಣ ಬೇರು ಇರುವುದು ಕರಾವಳಿ ಕರ್ನಾಟಕದ ಉಡುಪಿಯ ಪಡುಬಿದ್ರೆಯಲ್ಲಿ. ಬಂಟ ಸಮುದಾಯಕ್ಕೆ ಸೇರಿದ ಇವರು ತಮ್ಮ ಬಾಲ್ಯ ಮತ್ತು ಶಿಕ್ಷಣವನ್ನ ಮುಂಬೈನಲ್ಲಿಯೇ ಪೂರೈಸಿದರು. ಹೀಗಾಗಿ ರಕ್ಷಿತಾ ಶೆಟ್ಟಿಗೆ ಹಿಂದಿ ಮತ್ತು ತಾಯಿ ನುಡಿ ತುಳು ಚೆನ್ನಾಗಿ ಬರುತ್ತದೆ. ರಕ್ಷಿತಾ ಶೆಟ್ಟಿ ಪ್ರಖ್ಯಾತಿ ಗಳಿಸಿದ್ದು ಅವರ ಕಂಟೆಂಟ್ನಿಂದ. ತಮ್ಮ ವಿಡಿಯೋಗಳಲ್ಲಿ ಕರಾವಳಿಯ ಅಡುಗೆ, ಜೀವನ ಶೈಲಿ ಮತ್ತು ಸಂಸ್ಕೃತಿಯನ್ನ ಸರಳವಾಗಿ, ಪ್ರಾಮಾಣಿಕವಾಗಿ ತೋರಿಸ್ತಾರೆ. ಆದರೆ ಇವರಿಗೆ ಕನ್ನಡ ಸರಿಯಾಗಿ ಮಾತನಾಡಲು ಬರೋದಿಲ್ಲ. ಇದೇ ವಿಷಯಕ್ಕೆ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಟ್ರೋಲ್ ಕೂಡ ಆಗಿದ್ರು. ಆದರೆ ಅವರ ಅಭಿಮಾನಿಗಳು ಇದನ್ನ ಫನ್ನಿ ಅಂತ ಸ್ವೀಕಾರ ಮಾಡಿದ್ದಾರೆ. ಕಷ್ಟಪಟ್ಟರೂ ಕನ್ನಡ ಕಲಿಯುವ ಅವರ ಪ್ರಯತ್ನವನ್ನ ಎಲ್ಲರೂ ಮೆಚ್ಚಿದ್ದಾರೆ. ಅವರದ್ದೇ ಯೂಟ್ಯೂಬ್ ಚಾನಲ್ ರಕ್ಷಿತಾ ಟಾಕ್ಸ್ ಮೂಲಕ ಲಕ್ಷಾಂತರ ವೀಕ್ಷಕರನ್ನ ತಲುಪಿದ್ದಾರೆ. ಬಿಗ್ ಬಾಸ್ ಸೀಸನ್ 12ರ ನಾಲ್ಕನೇ ಸ್ಪರ್ಧಿಯಾಗಿ ರಕ್ಷಿತಾ ಶೆಟ್ಟಿ ಅರಮನೆಗೆ ಪ್ರವೇಶ ಮಾಡಿದ್ದಾರೆ. ಈ ಸೀಸನ್ ಆರಂಭವಾಗಿದ್ದೇ ದೊಡ್ಡ ಟ್ವಿಸ್ಟ್ಗಳೊಂದಿಗೆ. ಸ್ಪರ್ಧಿಗಳನ್ನ ಒಂಟಿ, ಜಂಟಿ ಮತ್ತು ಅತಂತ್ರ ಅಂತ ವಿಂಗಡಣೆ ಮಾಡಲಾಗಿತ್ತು. ರಕ್ಷಿತಾ ಶೆಟ್ಟಿ ಅವರು ಮಾಳು ನೆಪನಾಳ್ ಮತ್ತು ಸ್ಪಂದನ ಅವರೊಂದಿಗೆ ಅತಂತ್ರ ಗುಂಪಿನಲ್ಲಿ ಕಾಣಿಸಿಕೊಂಡ್ರು. ಇನ್ನು ಬಿಗ್ ಬಾಸ್ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಮೊದಲ ದಿನವೇ ಎಲಿಮಿನೇಷನ್ ಪ್ರಕ್ರಿಯೆ ನಡೆಯಿತು. ಅತಂತ್ರ ಗುಂಪಿನ ಮೂವರಲ್ಲಿ ಒಬ್ಬರನ್ನ ಹೊರಹಾಕುವ ಅಧಿಕಾರವನ್ನ ಮನೆಯಲ್ಲಿರುವ ಒಂಟಿ ಸ್ಪರ್ಧಿಗಳಿಗೆ ನೀಡಲಾಯಿತು ಮತ್ತು ಆ ದೊಡ್ಡ ಆಘಾತಕ್ಕೆ ಗುರಿಯಾದವರು ರಕ್ಷಿತಾ ಶೆಟ್ಟಿ. ಮನೆಗೆ ಕಾಲಿಟ್ಟ ಕೇವಲ ಕೆಲವೇ ಗಂಟೆಗಳಲ್ಲಿ ಡೇ 1ರಂದೇ ಅವರು ಬಿಗ್ ಬಾಸ್ ಮನೆಯಿಂದ ಹೊರನಡೆಯಬೇಕಾಯಿತು. ರಕ್ಷಿತಾ ಶೆಟ್ಟಿ ಅವರ ಈ ಅನಿರೀಕ್ಷಿತ ಮತ್ತು ಅನ್ಯಾಯದ ಎಲಿಮಿನೇಷನ್ ಅಭಿಮಾನಿಗಳನ್ನ ಕೆರಳಿಸಿತು. ಅವರಿಗೆ ತಮ್ಮ ಸಾಮರ್ಥ್ಯ ಸಾಬೀತುಪಡಿಸಲು ಸಮಯ ಸಿಗಲಿಲ್ಲ ಅಂತ ವ್ಯಾಪಕ ಟೀಕೆಗಳು ಕೇಳಿಬಂದ್ವು. ಸೋಷಿಯಲ್ ಮೀಡಿಯಾದಲ್ಲಿ "ಬ್ರಿಂಗ್ ಬ್ಯಾಕ್ ರಕ್ಷಿತಾ ಶೆಟ್ಟಿ" ಎಂಬ ಹ್ಯಾಶ್ ಟ್ಯಾಗ್ ಟ್ರೆಂಡ್ ಆಗಿ ಶೋ ಮೇಕರ್ಸ್ ಮೇಲೆ ಅಪಾರ ಒತ್ತಡ ಬಿತ್ತು. ಕೊನೆಗೆ ಜನ ಬೆಂಬಲಕ್ಕೆ ಮಣಿದ ಬಿಗ್ ಬಾಸ್ ವಾರವಿಡೀ ಕಾದ ನಂತರ ಡೇ 6ರಂದು ರಕ್ಷಿತಾ ಶೆಟ್ಟಿ ಅವರಿಗೆ ಮರುಪ್ರವೇಶದ ಅವಕಾಶವನ್ನ ಕೊಟ್ಟರು. ಇದು ಬಿಗ್ ಬಾಸ್ ಇತಿಹಾಸದ ಮತ್ತೊಂದು ದೊಡ್ಡ ಟ್ವಿಸ್ಟ್. ಮರುಪ್ರವೇಶದ ನಂತರ ರಕ್ಷಿತಾ ತಾವು ಕೇವಲ ನೋಡಿ ಜಡ್ಜ್ಮೆಂಟ್ ಮಾಡಿದ್ದು ತಪ್ಪು ಅಂತ ಹೇಳುತ್ತಾ ಎರಡನೇ ಅವಕಾಶವನ್ನ ಸರಿಯಾಗಿ ಬಳಸಿಕೊಳ್ಳುವುದಾಗಿ ಭರವಸೆ ಕೊಟ್ಟರು. ಮರುಪ್ರವೇಶದ ನಂತರ ರಕ್ಷಿತಾ ಆಟ ಬದಲಾಯಿತು. ತಮ್ಮದೇ ಶೈಲಿಯಲ್ಲಿ ಸ್ಪರ್ಧಿಗಳೊಂದಿಗೆ ಬೆರೆತರು. ಕಷ್ಟಪಟ್ಟರು ಕನ್ನಡ ಕಲಿಯುವ ಮತ್ತು ಮಾತನಾಡಲು ಪ್ರಯತ್ನಿಸುವ ಅವರ ಪ್ರಾಮಾಣಿಕತೆ ಎಲ್ಲರಿಗೂ ಇಷ್ಟವಾಯಿತು. ಒಮ್ಮೆ ಕಂಬಳದ ಕುರಿತು ವಿವರಣೆ ಕೊಡುವಾಗ ಬಹುಮಾನ ಎನ್ನುವ ಬದಲು ಅವಮಾನ ಎಂದು ಹೇಳಿ ಎಲ್ಲರ ನಗುವಿಗೆ ಪಾತ್ರರಾದರು. ರಕ್ಷಿತಾ ಮನೆಯೊಳಗೆ ಯಾವುದೇ ನಾಟಕಕ್ಕೆ ಜಾಗ ಕೊಡದೆ ತಾನಿರುವಂತೆಯೇ ಇರುತ್ತೇನೆ ಅಂತ ಸ್ಪಷ್ಟಪಡಿಸಿದ್ರು. ಅವರು ತಮ್ಮ ಸಹಜ ಮತ್ತು ಮುಗ್ಧ ವ್ಯಕ್ತಿತ್ವದಿಂದ ಹೆಚ್ಚು ಜನಪ್ರಿಯರಾಗಿದ್ದಾರೆ. ಟಾಸ್ಕ್ಗಳಲ್ಲಿ ಭಾಗವಹಿಸಿಕೆ ಕೂಡ ಅಷ್ಟೇ ಇದೆ. ರಕ್ಷಿತಾ ಶೆಟ್ಟಿ ಭಾಷಾ ತಡೆಗಳ ನಡುವೆಯೂ ಕೂಡ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಎರಡನೇ ಅವಕಾಶವನ್ನ ಸದ್ಬಳಕೆ ಮಾಡಿಕೊಳ್ಳಲು ಪ್ರಯತ್ನ ಪಟ್ಟರು. ರಕ್ಷಿತಾ ಶೆಟ್ಟಿ ಅವರ ಬಿಗ್ ಬಾಸ್ ಜರ್ನಿ ಒಂದು ಪಾಠ. ಅವರ ಪಯಣವು ನೀವು ಎಲ್ಲಿಂದ ಬಂದಿದ್ದೀರಿ ಅಥವಾ ನಿಮಗೆ ಯಾವ ಭಾಷೆ ಬರುತ್ತದೆ ಎನ್ನುವುದಕ್ಕಿಂತ ನಿಮ್ಮ ಪ್ರಾಮಾಣಿಕತೆ ಮತ್ತು ಧೈರ್ಯ ಮುಖ್ಯ ಅಂತ ತೋರಿಸುತ್ತದೆ. ಮೊದಲ ದಿನವೇ ಎಲಿಮಿನೇಟ್ ಆದರೂ ಜನ ಬೆಂಬಲದಿಂದ ಮರಳಿ ಬಂದ ಕತೆ ಬಿಗ್ ಬಾಸ್ ಇತಿಹಾಸದಲ್ಲಿ ಸದಾ ನೆನಪಿನಲ್ಲಿ ಉಳಿಯುತ್ತದೆ. ಕರಾವಳಿಯ ಈ ಯೂಟ್ಯೂಬ್ ಸೆನ್ಸೇಷನ್ ಬಿಗ್ ಬಾಸ್ ಮನೆಯಲ್ಲಿ ಇನ್ನು ಎಷ್ಟು ದಿನ ಇರುತ್ತಾರೆ, ಇವರ ಮುಂದಿನ ಪಯಣ ಹೇಗಿರುತ್ತೆ ಅಂತ ನೋಡಲು ಕಾಯೋಣ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ ಕರ್ನಾಟಕ.